ಆ ಕೆಚ್ಚಲಕ್ಕೆ ಒಯ್ದಂಥವನ್ನ ಅರೆಸ್ಟ್ ಮಾಡಬೇಕು. ಈ ಕಾಂಗ್ರೆಸ್ ಸರ್ಕಾರ ಅಂಥವ್ರನ್ನ ರಕ್ಷಣೆ ಮಾಡಬಾರ್ದು. ಈ ಸ್ಥಳೀಯವಾಗಿ ಶಾಸಕರು ಕೂಡ ಈ ಇದ್ರ ಬಗ್ಗೆ ಒಂದು ಕೂಡ ಚಕಾರ ಎತ್ತಿಲ್ಲ, ಒಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅದಕ್ಕೆ ನಾವು ರೈ ರೈತರು ಈ ಒಂದು ದುಷ್ಕೃತ್ಯ ಮಾಡಿದಂಥವನ್ನ ಅರೆಸ್ಟ್ ಮಾಡಿ ತಕ್ಕ ಶಿಕ್ಷೆ ಆಗ್ಬೇಕು ಅಂತೇಳಿ ನಾವು ಶಾಸಕರಿಗೆ ಮನವಿ ಕೊಡಕ್ಕೆ ಬಂದಿದ್ವಿ. ಶಾಸಕರು ಇಲ್ಲಿ ಗೌರ್ಮೆಂಟ್ ಆಫೀಸ್ ಯಾವುದೂ ಇಲ್ಲ, ಅವ್ರ ಖಾಸಗಿ ನಿಲಯಕ್ಕೆ ಬಂದಿದ್ವಿ. ಅದು ಕೊಡೋಕಂದಾಗ ನಮ್ಮ ಪೊಲೀಸ್ ಆರಕ್ಷಕರು ಈ ಥರ ನೀವು ಮಾಡ್ಬೇಕಾದ್ರೆ ನಮ್ಮ ಮನವಿ ಕೊಡ್ಬೇಕಂತ ಅವ್ರು ಹೇಳಿದರು. ಸರ್ ಹಂಗಲ್ಲ, ನಮ್ಮ ಪರ್ಮಿಷನ್ ತೊಗೋಬೇಕಂತ ಹೇಳಿದ್ರು. ಸರ್ ಹಂಗಲ್ಲ, ನಾವು ಮನವಿ ಕೊಡಕ್ಕೆ ಬಂದಿದ್ದೀವಿ, ಪ್ರತಿಭಟನೆ ಮಾಡಕ್ಕೆ ಬಂದಿಲ್ಲ. ರೈತರು ನಾವು ಏನು ಆ ಗೋವು ಎಲ್ಲರಿಗೆ ಹಾಲು ಕೊಡುತ್ತೆ, ಪ್ರತಿಯೊಬ್ಬರು ತಾಯಿ ಹಾಲು ಹೇಗೆ ಕುಡಿತೀವೋ ಹಾಗೆ ಗೋವಿನ ಹಾಲು ಕೂಡ ಪ್ರತಿಯೊಬ್ಬರು ಕುಡಿತೀವಿ. ಆ ಗೋವಿನ ಮಹತ್ವ ಅನ್ನೋದು ಏನು ಅನ್ನೋದು ಈ ಶಾಸಕರಿಗೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅದ ಅತಿ ದಪ್ಪ ಚರ್ಮ ಸರ್ಕಾರಕ್ಕೆ ಇದು ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾವು ಇದನ್ನು ಅವ್ರಿಗೆ ಮನವಿ ಮಾಡಕ್ಕೆ ಬಂದಿದ್ವಿ. ಹಾಗಾಗಿ ಇಲ್ಲಿ ಆರಕ್ಷ ಆರಕ್ಷಕರು ನಮ್ಗೆ ಅವಕಾಶ ಕೊಟ್ಟಿಲ್ಲ. ದಯಮಾಡಿ ನಾವು ಈಗಲಾದ್ರು ಕೈ ಮುಡಿ ಕೇಳ್ಕೊತೀವಿ, ಶಾಸಕರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ನಾವು ಕಾಯ್ತಾ ಇದ್ದೀವಿ. ಏನು ಅವ್ರಿಗೆ ಪ್ರತಿಕ್ರಿಯೆ ಕೊಟ್ಟಿಲ್ಲ. ನಾವು ಕೂಡ ಏನು ಭಾಳ ಜನ ಬಂದಿಲ್ಲ, ಒಂದ್ ಎಂಟತ್ತು ಜನ ಬಂದಿದ್ದೀವಿ ಮನವಿ ಕೊಡಕ್ಕೆ. ಏನು ಒಬ್ರಿಬ್ರು ಬರ್ತಾರೆ ಮನವಿ ಕೊಡಕ, ಒಂದ್ ಎಂಟತ್ತು ಜನ ಬಂದಿದ್ದೀವಿ. ಬಟ್ ಅವ್ರು ಯಾರು ಅವಕಾಶ ಕೊಟ್ಟಿಲ್ಲ. ಇವರ ಆರಕ್ಷಕರು ಇಲ್ಲ, ಅದು ಖಾಸಗಿ ನಿಲಯ ಐತೆ, ಅಲ್ಲಿ ನೀವು ಅವರ ಫ್ಯಾಮಿಲಿ ಇರ್ತಾರಂದ್ರು. ಸರಿ, ಸರ್ಕಾರಿ ನಿಲಯ ಎಲ್ಲಿದೆ ಹೇಳ್ರಿ, ಅಲ್ಲಿಗಾರ ಹೋಗ್ತೀವಿ ನಾವು ಅಂತ ಹೇಳಿದ್ವಿ. ಇವತ್ತು ತಹಸೀಲ್ದಾರ್ಗೆ ಆಫೀಸ್ಗೆ ಹೋಗೋದು, ಇವತ್ತು ರಜೆ ಇದೆ, ಎಲ್ಲಿ ಎಲ್ಲಿ ಯಾರ ಮನೆಗೆ ಹೋಗಮ್ಮ? ಮತ್ತೆ ಶಾಸಕರ ಖಾಸಗಿ ನಿಲಯಕ್ಕೆ ಹೋಗಿ ನಾವೇನು ಅವ್ರ ಅವ್ರ ಮನೆಗೆ ಹೋಗಿ ದೌರ್ಜನ್ಯ ಮಾಡಿಲ್ಲ, ಏನು ಎಂಥದ್ದು ಅವ್ರ ಮನೆಗೆ ಒಳಗಡೆನೇ ಹೋಗಿಲ್ಲ. ಇನ್ನು ಹೊರಗಡೆ ಇರಬೇಕಾದಾಗ ಒಂದು ಮನವಿ ಕೊಡ್ಬೇಕಂತ ಬಂದಾಗ ಆರಕ್ಷಕರು ನಮ್ಮ ಹಿಡ್ಕೊಂಡು ಹೊರಗೆ ಬಂದ್ರೆ ನಾವೇನು ಮಾಡಬೇಕು? ನಮ್ಮ ಸ್ವಾತಂತ್ರ್ಯ ಎಲ್ಲಿದೆ? ಇವತ್ತು ಆ ಗೋವು ಅನ್ನೋದು ಪ್ರತಿಯೊಬ್ಬರು ಗೋಮಾತೆನ ಪೂಜೆ ಮಾಡ್ತೀವಿ. ಇವತ್ತು ಅದನ್ನು ಕೆತ್ತಲಕ್ಕೆ ಒಯ್ದಿದ್ದಾನಂದ್ರೆ ಅವನು ಎಂಥ ಒಂದು ದುಷ್ಕೃತ್ಯ ಮಾಡಿದ್ದಾನೆ ಅವನು. ಆ ಈ ಸರ್ಕಾರ ಏನು ಮಾಡ್ತಾ ಇದೆ? ಕಾಂಗ್ರೆಸ್ ಸರ್ಕಾರ ಇಂಥವ್ರನ್ನ ರಕ್ಷಣೆ ಮಾಡ್ಕೊಂತ ಹೊಂಟಿದೆ. ಅದಕ್ಕಿದು ಎಲ್ಲ ರೈತ ಮಿತ್ರರು ಅದನ್ನ ಗೋಮಾತೆ ದೇವರಂತ ಪೂಜೆ ಮಾಡ್ತೀವಿ ನಾವು. ಇಡೀ ಇಡೀ ಭಾರತ ದೇಶ ಗೋ ಅಂತ ದೇವರಂತ ಪೂಜೆ ಮಾಡುವಂಥದ್ದನ್ನ ಕೆಚ್ಚಲಕ್ಕೆ ಒಯ್ದಿದ್ದಾರೆ ಅಂದ್ರೆ ಎಷ್ಟು ನೋವಾಗುತ್ತೆ ರೀ. ಅದಕ್ಕಾಗಿ ದಯಮಾಡಿ ಈ ಶಾಸಕರು ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕು. ಏನಾಗಿದೆ, ಏನ್ ಮಾಡ್ತೀವಿ ಅನ್ನೋದು ಕೂಡ ಪ್ರತಿಕ್ರಿಯೆ ಕೊಡಬೇಕು ಅಂತ ಶಾಸಕರಲ್ಲಿ ಮನವಿ ಮಾಡ್ತೀನಿ.
ಏನಾರು ಹೆಂಡಿ ಒಗ್ದಾರ ಅಂತ ಕೇಸಿ ಆರೋಪ ಮಾಡತ್ತಾರ, ಏನ್ ಯಾರು ಒಗ್ದಿರನ್ರಿ?
ಯಾರು ಎಂಡಿ ಒಗ್ದಿಲ್ಲ ಸರ? ಸರ ಎಂಡಿ ಒಗ್ದಿಲ್ಲ.
ಎಂಡಿ ಹೋಗಿ ಸಂಸ್ಕೃತಿ ನಮ್ದಲ್ಲ, ಎಂಡಿ ಹೋಗಿ ಸಂಸ್ಕೃತಿ ನಮ್ದಲ್ಲ.
ಒಬ್ರು ಒಬ್ರು ಮಾತಾಡ್ರಿ, ಒಬ್ರು.
ನಮ್ಮ ಗಣೇಶ ವಿಸರ್ಜನೆ ಮಾಡುವಾಗ ಕಲ್ಲು ತೂರಾಟ ಬೇರೆ ಇದ್ದಾರೆ, ಹನುಮ ಜಯಂತಿ ಮಾಡುವಾಗ ಕಲ್ಲು ತೂರಾಟ ಮಾಡೋರು ಬೇರೆ ಇದ್ದಾರೆ. ಈ ಗೋ ಗೋವನ್ನ ಕಚ್ಚಲನ್ನು ಕತ್ತರಿಸುವಂತ ತಾಲಿಬಾನಿಗಳನ್ನು ರಕ್ಷಿಸುವ ಕಾಂಗ್ರೆಸ್ ಸರ್ಕಾರವನ್ನ ಯಾವ ರೀತಿ ನಾವು ಮನವರಿಕೆ ಮಾಡ್ಕೊಳ್ಬೇಕಂತ ಶಾಸಕರು ಮನವರಿಕೆ ಮಾಡಕ್ ಬಂದಿದ್ವಿ. ಅದನ್ನು ನಮ್ಮನ್ನ ಪೊಲೀಸ್ ಇಲಾಖೆಯವರು ನಮ್ಮನ್ನು ಹತ್ತಿಕ್ಕಿದ್ದಾರೆ.
ಈಗ ಎಂಡಿ ಎಂಡಿ ಒಗೆಯುವಂಥದ್ದು ದುಷ್ಕೃತ್ಯ ನಾವ್ ಯಾರು ಮಾಡಿಲ್ಲ. ಈ ರಂಗ್ ಮುಂದೆ ಮನೆ ಮುಂದೆ ಮನೆ ಮುಂದೆ ರಂಗೋಲಿ ಹಾಕ್ತಾರಲ್ಲ, ರಂಗೋಲಿ ಹಾಕಿದ ಜಾಗದಲ್ಲಿ ಎಂಡಿ ಸಾರಿಸ್ಬೇಕು. ಆ ಎಂಡಿ ಮಹತ್ವ ಏನನ್ನೋದು ಅವ್ರಿಗೆ ಶಾಸಕರಿಗೆ ಗೊತ್ತಾಗ್ಬೇಕು. ಅವರು ಅವರು ಗೋಗಳನ್ನು ಸಾಕ್ತಾರಲ್ಲ, ಅವ್ರಿಗೆ ಗೊತ್ತಾಗುತ್ತೆ, ಗೊತ್ತಿರುತ್ತೆ. ಗೊತ್ತಿದ್ರು ಕೂಡ ಸುಮ್ಮನೆ ಕೂತಿದ್ದಾರೆ ಅಂದ್ರೆ ಇದರಿಂದ ಏನಿದೆ ಅಂತ ನಮ್ಗೆ ಅನುಮಾನ. ಅದಕ್ಕಾಗಿ ದಯವಿಟ್ಟು ಶಾಸಕರೇ, ಈ ಎಂಡಿ ಮಹತ್ವ ಏನಂತ ಗೊತ್ತಾಗೋದಕ್ಕೋಸ್ಕರ ಎಂಡಿ ತಂದು ಸಾರ್ಸಕ ನಾವು ಹೋಗಿದ್ದು. ನಾವು ಕಲ್ಲು ತೂರಾಟ ಮಾಡೋರಲ್ಲ, ಎಂಡಿ ಒಗೆಯರಲ್ಲ, ನಾವಂತ ದುಷ್ಕೃತ್ಯ ಮಾಡೋರಲ್ಲೇ ಅಲ್ಲ, ಆಯ್ತಾ?
ಅವ್ರ ಗೇಟಿನವ್ರಿಗೆ ನಾವು ಯಾರು ಹೋಗಿಲ್ಲ. ಇಷ್ಟು ದೂರ ಇದ್ದಾಗ ಹಕ್ಕಿದ್ದಕ್ಕೆ ನಮ್ಮ ಹತ್ತು ಹೋರಾಟ ಹತ್ತಿಕ್ಕಿದ್ದಾರೆ ಅವರು.
ರೈತರು ಯಾರು ಅಂತ ಕೆಲಸ ಮಾಡಕ್ ಹೋಗುದಿಲ್ಲ.
ನಿಮ್ಮ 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 ಹೆಸರೇನು?
ನನ್ನ ಸಂಗಮೇಶ್ ಗುಂಡಕನಾಳ್ ನಾಗೂರು.
ತಮ್ಮ ಹೆಸರು? ತಮ್ಮ ಹೆಸರು?
ಅಶೋಕ್ ರಾಠೋಡ್.
ಅಲ್ಲ, ನಿಮ್ಮ ಬೇಡಿಕೆ ಏನದ ರೀ?
ನಮ್ಮ ಬೇಡಿಕೆ ಏನು? ಈ ಯಾವ
ಒಂದ್ ನಿಮಿಷ.
ಯಾರು ನಿಜವಾದ ಆರೋಪಿಗಳು ಯಾರು ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾವುದೋ ಬಿಹಾರದಿಂದ ಬಂದಂತ ಸೈಯದ್ ನುಸ್ರತ್ ಅನ್ನೋನಿಗೆ ಅರೆಸ್ಟ್ ಮಾಡಿದ್ದಾರೆ. ಅವ ಆರೋಪಿನೇ ಅಲ್ಲ ನಮ್ಮ
ಸೈಯದ್ ನುಸ್ರತ್ ಅನ್ನೋ ಆರೋಪಿ ಅಲ್ಲ ಅಂತ ನಿಮಗೆ ಯಾರು ಹೇಳಿದ್ರು?
ಅವ್ರು ಯಾವ್ದೋ ಬಿಹಾರದವ್ರಿಗೆ ಅರೆಸ್ಟ್ ಮಾಡಿದ್ ಹೆಂಗ್ ಮಾಡಿದ್ರು?
ನಮ್ಮ ರಾಜ್ಯದಾಗ
ಮಾಡ್ಲಿಕ್ಕೆ ಒಬ್ಬರಿಂದ ಸಾಧ್ಯನಾ?
ಸರ, ತಪ್ಪು ಯಾರೇ ಮಾಡ್ಲಿ, ಅವನು ಅವನು
ಇಂಥ ಕೃತ್ಯ ಮಾಡ್ಲಿಕ್ಕೆ ಒಬ್ಬರಿಂದ ಸಾಧ್ಯ ಅಲ್ಲ.
ಅಲ್ಲ, ಮತ್ತೀಗ ಅರೆಸ್ಟ್ ಮಾಡ್ಯಾರಲ್ಲ, ಮಾಡಿದ ಮ್ಯಾಗ ಮತ್ತೇನು ಬೇಡಿಕೆ ಐತಿ?
ನಿಜವಾದ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು.
ಅವರು ನಿಜವಾದ ಆರೋಪಿ ಅವ ಅಲ್ಲಪ್ಪ, ನಿಜವಾದ ಆರೋಪಿ ಅವ ಅಲ್ಲತ್ತ ನಿಮಗೆ ಯಾರು ಹೇಳಿದ್ರು?
ಒಬ್ಬರಿಂದ ಈ ಈ ಕಾರ್ಯ ಈ ಸಾಧ್ಯ ಇಲ್ಲ. ಅಲ್ಲ, ನಾನು ಹೇಳೋದನ್ನ ಮಾಡ್ಲಿಕ್ಕೆ ಒಬ್ಬರಿಂದ ಸಾಧ್ಯ ಇಲ್ಲ.
ನಮ್ಮ ರಾಜ್ಯದವ್ರು ಅಲ್ಲಂದ ನಮ್ಮ ಅಲ್ಲಂತ ನಾವ್ ಅಂತೀವಿ.
ಸರ ಸರ, ಒಂದು ಹಸುವಿನ ಕೆಚ್ಚಲ ಕೊಯ್ಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ,
ನಿಜವಾದ ಆರೋಪಿಗಳು ಹೊರಗೆ ಬರಬೇಕು.
ಅಂದ್ರೆ ಒಬ್ಬನೇ ಇಲ್ಲ, ಅವನ ಜೊತೆ ಬೇರೆ ಅದಾರ.
ಆ ಇದಾರ ಅಂತ ನಮ್ಮ ನಮ್ಮ ಅನುಮಾನ.
ಒಬ್ಬರಿಂದ ಸಾಧ್ಯನಾ?
ಇದು ಬಹಳ ದೊಡ್ಡ ಷಡ್ಯಂತ್ರ ಇದೆ.
ಅದ್ರ ಜೊತೆ ಇನ್ನೊಬ್ಬರ ಕೈವಾಡ ಐತಿ, ಅವ್ರನ್ನ ಅರೆಸ್ಟ್ ಮಾಡ್ಬೇಕು.
ಇವರು ನಮ್ಮ ತಾಳ್ಮೆನ ಎಷ್ಟು ಪರೀಕ್ಷೆ ಮಾಡ್ತಿದ್ದಾರೆ ಅಂದ್ರೆ, ಗಣೇಶ ಚತುರ್ಥಿ ಮೇಲೆ ನಮ್ಮಲ್ಲಿ ಕಲ್ಲು ತೂರಾಟ ಮಾಡ್ಕೋಬೇಕು.
ಯಾರೋ ಒಬ್ಬರನ್ನ
ಹನುಮ ಜಯಂತಿ ಆದ್ರೂ ಕಲ್ಲು, ಈ ಸಂಕ್ರಾಂತಿ ಹಬ್ಬದಾಗ ಗೋವಿನ ಕಚ್ಚಲನ್ನು ಕಡಿತಾರ, ಎಷ್ಟಂತ ಸಂಭಾಳಿಸ್ಕೋಬೇಕು, ಎಷ್ಟು ತೇಜವನ್ನು ಮಾಡ್ಕೋಬೇಕು,
ಯಾ ಸರ, ಯಾರೋ ಒಬ್ಬ ಸುಮ್ಮನೆ ಒಬ್ಬನ ನೇಮಕಾವಸ್ಥೆ ನೇಮಕೆಗೆ ಅವನನ್ನು ಅರೆಸ್ಟ್ ಮಾಡಿ ಅವನ ಆರೋಪಿ ಅಂತ ತಿಳ್ಕೊಂಡು ಇಲ್ಲ ಆಮೇಲೆ ಇವ ಮಾಡೇ ಇಲ್ಲ ಅಂತೇಳಿ ಕೈ ಬಿಡುವಂತ ಕೆಲಸ ಆಗ್ಬಾರ್ದು. ನಿಜವಾದ ಆರೋಪಿಗಳು ಯಾರಿದಾರ ಅವರನ್ನು ಅರೆಸ್ಟ್ ಮಾಡಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು.
ಆಗ್ಬೇಕು.
ಇದೇ
ಸಾಹೇಬ್ರ, ಎಂಡಿ ಒಗದಿಲ್ಲ, ಎಂಡಿ ಒಗದಿಲ್ಲ, ಎಂಡಿ ಹಿಂಗ್ ಒಗದ್ರಾಗತ್ತೆ. ಸಾರಿಸ್ಬೇಕಂತ ಒಂದ್ ಇದು ಮಾಡ್ತೀವಿ ಸರ. ಸರ ಸರ, ಒಂದ್ ನಿಮಿಷ ಕೇಳ್ರಿ ಇಲ್ಲಿ ಸಾಹೇಬ್ರ. ಏ, ಒಂದ್ ನಿಮಿಷ ಸುಮ್ಮನೆ ನಮ್ರ ಹೇಳ್ತಾರೆ. ಸಾಹೇಬ್ರ ಸಾಹೇಬ್ರ ಸಾಹೇಬ್ರ, ಇಲ್ಲಿ ಕೇಳ್ರಿ ಇಲ್ಲಿ. ನಾವು ಬಂದಿದ್ದು ಅದಕ್ಕಲ್ರಿ. ನಾವೇನ್ ಮಾಡ್ತೀವಿ ಅಂದ್ರೆ ಹಿಂದೂ ಸಂಸ್ಕೃತಿ ಪ್ರಕಾರ ಸಂಕ್ರಾಂತಿ ಹಬ್ಬ ಈ ಗೋಮಾತೆಯ ಮಣ್ಣು ಕೆತ್ತಲಕ್ ಹೋದ್ರು ಸರ್ಕಾರ ಏನೂ ಗಮನ ಮಾಡ್ಲಿಲ್ಲ. ಶಾಸಕರ ಮನಿ ಮುಂದ ನಾವು ಹಿಂಗ್ ಸಾರಿಸಿ ರಂಗೋಲಿ ಓದ್ ಹೋಗ್ಬೇಕು ಅನ್ನೋದು ನಮ್ದು. ಎದಕ್ಕಂತಂದ್ರ ನಾವು ಹಿಂದೂ ಧರ್ಮದ ಪ್ರಕಾರ ನೀವು ಒಂದ್ ದಿವಸ ದನಿ ಎತ್ತವಲ್ರಿ ಅಲ್ಲಿ ಇದ್ರಾಗ ಕೆಚ್ಚಲ್ಕ್ ಹೋದ್ರು. ಅದಕ್ಕೆ ಇವತ್ತಿನಿಂದ ಇದ್ರಾಗರ ನೀವಂತ್ರ ಮಾಡಿಲ್ಲ, ನಾವರ ಮಾಡ್ತೀವಿ, ನೀವು ಪಾವನ ಆಗ್ರಿ ಅಂತ ಹೇಳಿ ಹೋಗಕ್ ಬಂದಿತ್ತು ಇಷ್ಟೇ. ನಾವ್ ಮತ್ತೇನು ಬಾಯ್ ಮಾಡೋದಿಲ್ಲ, ಏನೂ ಇಲ್ರಿ.
ಸರ್,
ಯಾರು ಬಿಹಾರ್ದವ್ರು ಬಿಹಾರ್ದವ್ರು ಅರೆಸ್ಟ್ ಮಾಡ್ತಾನ್ರಿ. ಬಿಹಾರ್ದ ಪಾಪ ಬಿಹಾರ್ದವ್ರನ್ನ ಹಾಕ್ಯಾರ. ಅವ ಇಲ್ಲಿ ಅವ್ರನ್ನ ಮಾಡ್ಕೇಸಿ ಬಿಹಾರ್ದವ್ರನ್ನ ಹಾಕಿದ್ರೆ ಹೆಂಗ ಸರ್? ಆಯ್ತ್, ಅಲ್ಲ, ಬಿಹಾರ್ದವ್ರನ್ನ ಹಾಕೇಸಿ ಇಲ್ಲಿ ಅವ್ರನ್ನ ಮುಚ್ಚಾಕಿದ್ರೆ ಏನ್ ಹೇಳು ಸರ್? ಆಯ್ತ್ ಬಿಡ್ ಸರ್, ಆಯ್ತ್ ಸರ. ನಾವು ಆಯ್ತ್ ಅಲ್ಲಿ ಗಾಡಿ ಹಚ್ಚಿ ಗಾಡಿ ತಗೊಂಡ್ ಹೋಗ್ತೀವಿ ಸರ್. ಗಾಡಿಗಳು ಅದಾವ ಎಲ್ಲವೂ, ಗಾಡಿ ವಸ್ತು ನಮ್ಮ ಅದಾವು, ಗಾಡಿ ಹಚ್ಕೋತೀವಿ ಸರ. ಯಾರ ಮೇಲೆ ಅರೆಸ್ಟ್ ಪರೆಸ್ಟ್ ಆದ್ರೆ ಏನೂ ಇಲ್ಲ ಸರ್. ನಾವು ಸಾರ್ಸಾಕ್ ಬಂದಿತ್ತು, ಎಲ್ಲಾರು ಸೇರಿ ಬಂದಿವಿ. ಹಂಗೆ ಹಂಗ ಇವಾಗ ಬಿಡ್ರಿ ಸರ್. ನೀವ್ ಹೇಳಿದ್ರಿ ಮಾತು ಹೊಂಟಿಲ್ಲ ಸರ್. ನಾವು ನೀವ್ ಹೇಳಿದ್ರಿ ಮಾತು ಹೊಂಟಿಲ್ಲ. ಯಾರಿಗೆ ಹೇಳ್ಬಂದ್ರೆ ಅವ್ರು ನಮ್ ಏನಾಗುದಿಲ್ರಿ, ಹೆಚ್ಚ್ ಕಮ್ಮಿ ಏನಾಗತ್ರಿ? ಅದೇನ್ ನಾವ್ ಜಗಳಕ್ ಬಂದಿವಿ ಸರ್, ಜಗಳಕ್ ಬಂದಿವಿ ಸರ್. ಏ ಹೆಂಗ್ ಹೆಂಗ್ರಿ ಸರ್?
ಹಂಗ ಶಾಸಕರಲ್ಲಿ ಇರ್ತಾರ, ಅದ್ರ ಹೇಳ್ತಾರೆ, ಅಲ್ಲೇ ಹೋಗ್ತೀವಿ ನಾವು.
ಎಲ್ ಬಿಡ ಸಂಜು, ಹೇಳಿ ಬಿಡು. ಆಯ್ತ್ ಬಿಡಿ ಸರ, ಹೊಂಟಿವಿ ಬಿಡ್ರಿ ಸರ. ಏ ಬಿಡು ಸಂಜು, ಹೇಳಿ ಬಿಡ್ರಿ ಸರ. ಈಗ ನೀವ್ ಹೇಳಿರಿ, ನಾವ್ ಹೊಂಟಿವಿ ಸರ, ಬಿಡ್ರಿ, ನಮ್ ಗಾಡಿ ಎಲ್ಲ ತಗೊಂಡ್ ಹೋಗ್ತೀವಿ. ಆಯ್ತಾ ನೋಡಿ, ಆಯ್ತಾ ಸರ್. ಇಲ್ಲ, ಒಬ್ರಲ್ಲ, ಹೊಸ ಗಾಡಿ ಅದ ಇಲ್ಲಿ. ಏ ಬರ್ರಿ, ನಿಮ್ ಗಾಡಿ ತಗೋ ಬರ್ರಿ, ಗಾಡಿ ತಗೋ ಬರ್ರಿ. ನಾವು ಪ್ರತಿಭಟನೆ ಮಾಡ್ತೀವಿ. ಇಲ್ಲ ಸರ್, ಇಲ್ಲ. ಹೇಳಿದ್ರಲ್ಲ, ಮಾಡಿದ್ರಲ್ಲ, ಕೊಡಕ್ಕೆ.